ಬಾತ್ರೂಮ್ ಏನಿಲ್ಲ ಇಲ್ಲಿ. ಯಾರು ಇನ್ಚಾರ್ಜ್ ಇದಕ್ಕೆ? ಮುನ್ಸಿಪಾಲ್ಟಿ ಅವರು, ನಿಮ್ಗೆ ಸಂಬಂಧ ಇಲ್ಲ. ಅವನ ಇವ್ನು ಕರ್ಸಿ ಮುನ್ಸಿಪಾಲ್ಟಿ ಅವನು.
ನನಗೆ
ಅವನು ಪ್ರೆಸಿಡೆಂಟ್ ಕರ್ಸ್ರಿ, ಪ್ರೆಸಿಡೆಂಟ್ ಕರ್ಸ್ರಿ.
ನೀವು ಈಚೆ ಹೋಗೋ ತನಕ ಅವ್ರನ್ನ ಇಟ್ಕೋಬೇಕು ನಮ್ ಜೊತೆಲೇನೆ.
ಏ, ಅವ್ರ ಪ್ರೆಸಿಡೆಂಟ್ ಕರ್ಸ್ರಿ. ಅಲ್ಲಪ್ಪ, ಇಲ್ಲಿ ಕುಡಿಯಕ್ ನೀರಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲಿ
ಇರೋಣ ಸ್ವಲ್ಪ ಇರೋ, ಕೇಳ್ತೀನಿ. ಕುಡಿಯಕ್ ನೀರಿದೆಯಾ? ಟಾಯ್ಲೆಟ್ ಇದೆಯಾ?
ಇಲ್ಲ ಇಲ್ಲ, ಇನ್ನು ಕಟ್ತಿದ್ದಾರೆ ಸರ್.
ಇವಾಗ ಸಪ್ರೇಟ್ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸಪ್ರೇಟ್ ಇದೆಯಾ? ಒಂದೇ
ಸಬ್ ಸಪ್ರೇಟ್ ಇದೆ ಸರ್.
ಎಷ್ಟು ಸರ್ ಕೆಟ್ಟಾಗ ಸ್ಟಾರ್ಟ್ ಮಾಡಿ. ಸ್ವಲ್ಪ ಜಾಗ ಬಿಡಿ, ನಾವು ನೋಡ್ತೀವಿ.
ಬರ್ರಿ ಬರ್ರಿ.
ಆಯ್ತು, ಏನಿದು? ಅದು ನೀವು ಕ್ಲೀನ್ ಮಾಡಲ್ಲ ಅಲ್ಲ, ನೀವೇನ್ ಮಾಡ್ತೀರಿ ಹಂಗಾರೆ?
ನೀವು ಯಾರನ್ನ ಒಬ್ರು ಇಟ್ಕೊಂಡು ಮೇಂಟೆನೆನ್ಸ್ ಮಾಡಿಸ್ಬೇಕು ತಾನೆ?
ಬಸ್ ಸ್ಟ್ಯಾಂಡ್ ನಿಮ್ದಲ್ಲ, ಮುನ್ಸಿಪಾಲ್ಟಿ ಜಾಗ, ನೀವು ಬಿಟ್ಟಿಗೆ ಬಂದು ಹೋಗೋದು.
ಎಷ್ಟು ಎಷ್ಟು ಕೊಡ್ತೀರಾ ನೀವು ಅವ್ರಿಗೆ ಬಾಡಿಗೆ ಬಸ್ ನಿಲ್ಸೋಕ್ಕೆ? ಇಲ್ಲಪ್ಪ,
ಟಿ ಸಿ ಅದು ಗೊತ್ತಾಗ್ಬೇಕಲ್ಲ ನಿಮ್ಗೆ. ಆ ಕರೆ ಅವ್ರಿಗೆ ಯಾರೋ ಬುದ್ಧಿವಂತನ
ತಹಸೀಲ್ದಾರ್.
ಏ ಪುರಂದ್ರ, ಬ್ರದರ್, ಬಸ್ ಸ್ಟ್ಯಾಂಡ್ ಮತ್ತೆ ಏನು ಈ ಥರ ಗಲೀಜೆಲ್ಲ ಇದೆ, ಈ ಥರ ಏನ್ ಕ್ಲೀನ್ ಮಾಡ್ತಾರೆ? ಏನ್ ಮಾಡ್ತಾರೆ? ಅವ್ನು ನಿಮ್ಮ ನಾಗಭೂಷಣ ಬರ್ತಾ ಇಲ್ಲ, ಇನ್ಚಾರ್ಜ್ ಯಾರು ಇಲ್ಲ.
ಕುಡಿಯೋ ನೀರು ಇಲ್ಲ ಇಲ್ಲಿ, ವಾಶ್ರೂಮ್ ಇಲ್ಲ.
ಕುಡಿಯಕ್ಕೆ ನೀರಿಲ್ಲ, ವಾಶ್ರೂಮ್ ಇಲ್ಲ, ಹೆಂಗ್ ಮಾಡ್ಬೇಕು?
ಲೇಡೀಸ್ ಸಮಸ್ಯೆ ಅಲ್ವಾ?
ಎಲ್ಲವರು ಎಲ್ರಿ ಅವರು ಕರ್ದಿಲ್ವಾ ಅವ್ರನ್ನ?
ಫೋನಲ್ಲಿ ಹತ್ರ
ಅಲ್ಲ, ಇಷ್ಟೊಂದು ಜನ ಇದ್ದಾರೆ ಇಲ್ಲಿ, ಕುಡಿಯಕ್ಕೆ ನೀರಿಲ್ಲ,
ಗಂಡು ಮಕ್ಕಳು
ಟಾಯ್ಲೆಟ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ ಜನ ಇಲ್ಲ. ಅವನೆಲ್ಲಿ ಬರ್ತಾ ಇಲ್ವಲ್ಲ, ಅವ್ರಿಬ್ರು ಹಂಗೆ ಇದ್ದಾರೆ.
ಹಾ
ಹೇಳ್ಬೇಕಲ್ಲಪ್ಪ. ನೀನು ಯಾವೂರು? ಏ ಬಾಯಿ, ನೀನು ಯಾವೂರು?
ಸರ್ ಇಲ್ಲೇ ಸರ್, ಹುಳಿಯಾರೆ ಸರ್. ಡ್ರೈವರ್ ಸರ್.
ಡ್ರೈವರ್ ಕಂಪ್ಲೇಂಟ್ ಹಾಕೊಂಡಿಲ್ಲ.
ಕಂಪ್ಲೇಂಟ್ ಕೊಟ್ಟರು ತಗೊಳಪ್ಪ, ತಗಂತಾರ ಸರ್ ಸಾಹೇಬ್ರು, ಹೇಳಲ್ಲ ಸರ್.
ಏ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಯಾ
ಅದೇ ಲೋಕಾಯುಕ್ತ ನಿನ್ನೆ ಕೊಡ್ಬೇಕಷ್ಟೇ ಸರ್.
ಯಾಕೆ ಕೊಟ್ಟಿಲ್ಲ ನೀನು?
ಇಲ್ಲೇನು ಪಂಚಾಯತಿಯಿಂದ ಏನು ಅಂತ ಹೇಳಿಕ್ಕಂಥದ್ದು ಏನಿಲ್ಲ ಇಲ್ಲಿ.
ಅವ್ರು ಪಂಚಾಯತ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಏ ಕಾಣಲ್ಲ ಸರ್, ಇವರು ಕೊಟ್ಟರು ಇಲ್ಲಿ.
ಏಯ್ ನಮಗ್ ಕೊಡಪ್ಪ
ನಮ್ಮ ಲೋಕಾಯುಕ್ತ ಪೊಲೀಸ್ ಇದಾರೆ ಅಲ್ಲಿ, ನಮ್ಮ ಲೋಕಾಯುಕ್ತ ಪೊಲೀಸ್ ಬರ್ತಾರಲ್ಲ.
ಸುಮ್ಮನೆ ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ಏನು ಕಾಣಲ್ಲ.
ಏ ಅಣ್ಣ, ನೀನು ಇನ್ಚಾರ್ಜಾ?
ನೋಡಿ ನೋಡಿ, ಹುಳಿಯಾರುಗಳು ನೋಡಿ, ನಮ್ಮ ಹೆಸರು ಮಲ್ಲಿಕಾರ್ಜುನ ಅಂತ.
ನೀನು ಇನ್ಚಾರ್ಜ್ ಏರಿಯಾ ಏನ್ ಮಾಡ?
ಏನು ವ್ಯವಸ್ಥೆ ಇದೆ ಅಂತ ನೋಡಿ ಸರ್, ಇಲ್ಲಿ ನೋಡೋಣ.
ನೀನು ಯಾಕೆ ರಿಪೋರ್ಟ್ ಕೊಟ್ಟಿಲ್ಲ ನಮಗೆ?
ಬಸ್ ಸ್ಟ್ಯಾಂಡಾಗೆ ಆಗಲಿ ಪ್ರತಿಯೊಂದು ಏನಾರ ವ್ಯವಸ್ಥೆ ಇದೆಯಾ ಅನ್ನೋದೇ ನೋಡಿ.
ಈ ಥರ ಬಸ್ ಸ್ಟ್ಯಾಂಡ್ ಗಲೀಜು ರಿಪೋರ್ಟ್ ಎಲ್ಲಿ ಕೊಟ್ಟಿಲ್ಲ?
ಏ ದೊಡ್ಡ ಊರಲ್ಲೇನೆ Huliyaru
ಏನಿಲ್ಲ ಸರ್, ಕೇಳ್ಕೊಳಕಷ್ಟೇ ಹುಳಿಯಾರು.
ಬಸ್ ಸ್ಟ್ಯಾಂಡ್.
ನೋಡಿ ಸರ್.
ಏನೇನು ಸವಲತ್ತಿಲ್ಲ ಸರ್, ಯಾವ್ದು ಇಲ್ಲ ಸರ್.
ಬರೋ ಬಸ್ಗಳೆಲ್ಲ ಇಲ್ಲಿ ಹಾದೇ ಹೋಗ್ಬೇಕು, ಹುಳಿಯಾರ ಹಾದೇ ಹೋಗ್ಬೇಕು.
ಏನ್ತಿಲ್ಲ ಸರ್.
ಇದೇ ರೈಲ್ವೆ ರೈಲ್ವೆ
ಟಿ ಸಿಗಳೇ, ಜನ ಕೂತ್ಕೊಳ್ಳೋದು ಇಲ್ಲಿ ಎಲ್ಲ ಎಲ್ಲದ? ಜನ ಕೂತ್ಕೊಳ್ಳೋಕೆ ಏನಿಲ್ಲ.
ಸಂಬಂಧ ಇಲ್ಲ
ಅದೇ ಕತೆ ಹೇಳ್ತಾನೆ, ಬರೀ ಅವ್ನು ಹೇಳ್ರಿ ಅವನು
ಮಲ್ಲಿಕಾರ್ಜುನ್.
ಅವನ ಇವ್ನು ಫೋನ್ ತಗೋ. ಎಲ್ಲಿದ್ದಾನೆ ಅವನು?
ಏ, ನಾವ್ ಈ ಊರಿಂದ ಆಚೆ ಹೋಗೋ ತನಕ ಅವ್ರನ್ನ ಜೊತೆಲಿ ಇಟ್ಕೊಳ್ಳಿ.
ಬರಕ್ಕೆ ಅವನು
ಬೇಗ ಬರಕ್ಕೆ ಹೇಳಿ, ಸಾಹೇಬ್ರು ಕೇಳ್ತಾ ಇದಾರೆ ಅಲ್ಲಿ.
ಸೈಕಲ್ ಅಂತ ಯಾವ ತಂಗುದಾಣ? ಅಮ್ಮ, ನೀವೆಲ್ಲ ಏ ಬರ್ರಿ,
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಮ್ಮ ಸಮಸ್ಯೆಗಳು ಓಡೋಗ್ತೀವಿ. ಎಂತ ಹೆಣ್ಮಕ್ಳು ನೀವು?
ಏನಂತ ಇದ್ದೀರಾ?
ಏನಂತ ಇದ್ದೀರಾ? ಆ ತೆಗಿ, ಏನಂತ ಇದೆಯಾ? ಓಡಾಗ್ತೀಯಲ್ಲ ಬಂದು ನಿಮ್ ಸಮಸ್ಯೆ ಕೇಳಕ್ ಬಂದ್ರೆ ಹೆಣ್ಮಕ್ಳು ಬೋಲ್ಡ್ ಆಗಿರ್ಬೇಕು. ಇಲ್ಲಿ ಟಾಯ್ಲೆಟ್ ಅಲ್ಲಿ ಎಲ್ಲಿದೆ ಹೆಣ್ಮಕ್ಳು ಟಾಯ್ಲೆಟ್ ಇದೆಯಾ ಇಲ್ಲಿ? ಇಲ್ಲ. ಬಸ್ಗಳು ಟೈಮ್ ಟೈಮ್ ಸ್ಪೀಡ್ ಟೈಮ್ ಬರ್ತಾ ಇದೆಯಾ?
ಇಲ್ಲ ಬರೀ.
ಹೇಳ್ರು. ಏ ಅಣ್ಣ, ಇವಾಗ ಇವರು ಇಷ್ಟು ಜನ ಇದಾರಲ್ಲ, ನಮ್ಮ ಮಕ್ಕಳ ತಾನೆ ನಾವು ಎಮರ್ಜೆನ್ಸಿ ಅದು ಎಲ್ಲೋಗ್ಬೇಕು? ಏ ಮತ್ತೆ ಅದನ್ನ ಹೇಳ್ತೀನಿ, ಯಾಕೆ ಹೇಳ್ತೀನಿ ನೀನು? ಕೇಳಿಲ್ವಾ? ನನಗೆ ಬರುವಾಗ ನೀನು ಬಿಟ್ಟಿದ್ಯಾ ಇಲ್ಲಿ? ಆ ತಂಗುದಾಣ ಸೈಕಲ್ ಹಾಕಿ ನಿಲ್ಸಿದ್ದೀಯ, ಅದ್ಯಾರು ತಂಗುದಾಣ ಕೊಟ್ಟದು? ಮುನ್ಸಿಪಲ್ ಎಲ್ಲ ಮುನ್ಸಿಪಲ್. ನಾವು ಬಂದ ಕರಿವೆ ಅವನ್ನೆಲ್ಲ, ಕರೀಬೆ ಅವನು. ನಾವು ಅಧಿಕಾರಿ ಕರಿ ರಾಜೇಶ ಫೋನ್ ತಗೊಂಡು ಅವನ್ನೆಲ್ಲದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತಾನೆ. ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಬರ್ತಾರಲ್ಲ, ಮುನ್ಸಿಪಾಲ್ಟಿನೇ ಕರೀರಿ ಅವನು.
ಹೋಗಕ್ ಚಾನ್ಸ್ ಇಲ್ಲ.
ಇಲ್ಲಿ ಯಾರು ಎಟ್ಟು ನಾವು ಕರ್ಕೊಂತೀರ ಅರ್ಜೆಂಟ್ ನಾವು ಎಲ್ಲೋ ವೈಸ್ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಗಂಡ ಎಲ್ಲ ಇತ್ತಲ್ಲ, ಎಲ್ಲೋ ಎಲ್ಲಿ ಹೋಗೋದು? ಎಲ್ಲಿ ಕೂತ್ಕೊಳ್ಳೋ ಇಲ್ಲಿ? ಸೈಕಲ್ ಹಾಕೋಣ. ಅವನಿಗೇನೋ ಗೊತ್ತಿಲ್ಲ, ಅವನಿಗೆ ಇದು ತಂಗುದಾಣನ, ಇದು ತಂಗುದಾಣ, ಇದು ಈ ತರ ತಂಗುದಾಣ ಇದು ನೋಡೋದು ನೀವು. ಅವನ ಟಿ ಸಿ ಕೇಳಿದ್ರೆ ಸರ್ ನಮ್ಗೆ ಗೊತ್ತಿಲ್ಲ, ನಾವು ಬಸ್ ಹಾಕೊಂತೀವಿ ನಾವು ಅಷ್ಟೇ. ಇದನ್ನ ಕ್ಲೀನ್ ಮಾಡೋದಾ?
ಏನಪ್ಪ, ಯಾವ ತರ ಬಂದು ಹೋದ್ರೇನಪ್ಪ?
ಎಲ್ಲ ಅವನು ವೈಸ್ ಪ್ರೆಸಿಡೆಂಟ್ ಗಂಡ
ನೋಡಲಿ, ನಿಮ್ ಮನೇಲಿ ಹೀಗೆ ಇಟ್ಟಿರ್ತೀಯಾ?
ಹಾ, ಈಗ ಡೆಮಾಲಿಷನ್ ಮಾಡು, ಅಲ್ಲಿ ತನಕ ಕೂತ್ಕೊಳ್ಳಿ ಜನ.
ಏಯ್, ಇದು ಬೆಳಗ್ಗೆ ಕ್ಲೀನ್ ಮಾಡಿದ್ದೇನೆ. ಯಾಕೆ ನಾಚ್ಕೋಬೇಕು ನೀನ್ ಜನ್ಮಕ್ಕೆ? ಸುಳ್ಳು ಸುಳ್ಳು ಆಗ್ಬೇಡ. ಈ- ಈ ಗಲೀಜ್ ನೋಡು, ಬೆಳಗ್ಗೆ ಕ್ಲೀನ್ ಮಾಡಿದೆ ಅಂತ ಹೇಳ್ತಿದ್ದೀನಿ ನಾನು. ಇದು ಒಂದು ವರ್ಷ ಆಗಿರ್ಬೇಕದು. ಸುಮ್ಮನೆ ಸುಳ್ಳು ಯಾಕೆ ಹೇಳ್ತಾ ಜೀವನ? ಏ, ಪುರಂದರ ಬಾಯ್ಲಿ. ಇದು ಇವತ್ತು ಈ ಬಂದೇ ಇಲ್ಲ ಈ ಕಡೆ ಎಲ್ಲೂ. ನೋಡಿ, ಇದ್ಯಾರ ತಂಗುದಾಣ ಅಂತಾರೆ ಅಂತ.
ಇಲ್ಲ, ಅವ್ರು ಬಂದು ಬಂದೇ ಇಲ್ಲ ಬಿಡಿ ಸರ್. ಒಳಗೆ ತಹಸೀಲ್ದಾರ್ ಅವರು ಇನ್ನೂ ಅವ್ರಿಗೆ ಬಸ್ ಸ್ಟ್ಯಾಂಡ್ ಒಳಗೆ ಬಂದೇ ಇಲ್ಲ. ಸಾರ್ವಜನಿಕರು ಕೇಳಿದ್ರೆ ಬೇಕಾದ್ರೆ ಬಂದಿದ್ರೆ.
ಅವ್ರು ಒಪ್ಕೊತಾರೆ ಬಿಡಿ, ಬಂದಿಲ್ಲ.
ಹಾ.
ಗಲಾಟೆ ಮಾಡಿ ಗಲಾಟೆ ಮಾಡಿ ಅರವತ್ತು ಬಾಗ
ಹಾ? ಅಲ್ಲಲ್ಲ, ನಾವು ಬಂದಿದಾರ ಇಲ್ವಾ ಅಷ್ಟು ಆನ್ಸರ್ ಕೊಡ್ತಿದ್ದೀವಿ ಅಷ್ಟೇ ಅಷ್ಟೇ.
ಬಾಗ್ಲಾಕಿದ್ದಿಸಿದ್ ಎಲ್ಲಿದ್ರಣ?
ಹಾ ಹಾ ಹಾ.
ಅರವತ್ತು ಓಣಿಗೆ ಬಾಗ್ಲ ಹಾಕ್ಸಿವಲ್ಲ, ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿವಲ್ಲ, ಇದಕ್ಕೋಸ್ಕರ ಅವತ್ತು ಎಲ್ಲಿ?
ಎಲ್ಲಿ ತೋರ್ಸಿಯಪ್ಪ ಫೋಟೋ ತೋರ್ಸಿ.
ನೀವು ಅಲ್ಲಿ ಬಿಡಿ, ಎಲ್ಲಿ ಅಂತ
ಟಾಯ್ಲೆಟ್ಗಳು ಹಾಕೊಂಡು ಬರ್ತಾರೆ ಸರ್. ನಾಳೆ ಒಂದು ಶೌಚಾಲಯ ಇಲ್ವಲ್ಲ ಸರ್?
ಅದೇ ಕಾರಣ ನಾವು ಬಂದಿರೋದು.
ಸರ್, ಪಂಚಾಯತಿ.
ಲೋಕಾಯುಕ್ತ ಕೊಟ್ಟಿದೆಯಾ
ಹೌದು ಸರ್, ಲೋಕ ನಮ್ಮ ತುಮಕೂರು ಜಿಲ್ಲಾ ಇವರು ಇಲ್ಲೇ ಇದಾರಲ್ಲ ಸರ್, ಕೊಟ್ಟಿದ್ದೀನಲ್ಲ ಸರ್ ನಿಮ್ಗೆ.
ಯಾವ ವಿಚಾರ?
ಏ, ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಕುಡಿಯೋ ನೀರಿಲ್ಲ ಸರ್ ಅಂತ ಬಿಟ್ಟು ನಿಮ್ ಗಮನಕ್ಕೆ ತಂದಿದ್ದೀವಲ್ಲ ಸರ್.
ನಾನ್ ಕೇಳಿಲ್ಲ ನೀನು.
ಪಟ್ಟಣ ಪಂಚಾಯತಿ ಬಂದಾಗ ಮಾಡಿದಾಗ
ಮತ್ತೆ ಕೊಟ್ಟಿರೋರು ಇಲ್ಲೇ ಇದ್ರಲ್ಲ.
ನಾನೇ ಕೊಟ್ಟಿದ್ದೀನಿ ಸರ್. ಹೌದು.
ಎಲ್ಲಿ ಅವ್ನ ಪ್ರೆಸಿಡೆಂಟ್ ಬಂದ ಬರೋ ಕೊಡಕಲ್ಲಿ.
ಆಮೇಲೆ ಸರ್, ಖಾತೆ ಖಾತೆ
ನೀವು ಮಾಡ್ಕೊಳ್ರಿ ಡೆಮಾಲಿಷನ್, ಅಲ್ಲಿವರೆಗೂ ಕ್ಲೀನ್ ಆಗಿ ಇಟ್ಕೋಬೇಕು. ಇದು ಯಾವ ಸೈಕಲ್ ತಂದಿರ್ತಾವೆ? ಯಾರು ಸೈಕಲ್ ತಂದಿದ್ದಿಲ್ಲ? ಯಾವ ಸೈಕಲ್ ಇದು?
ಇವತ್ತು ಸಾಯಂಕಾಲ ಎಷ್ಟು ದಿನ ಪಾರ್ಕಿಂಗ್ ಆಗಿತ್ತು, ಟೂ ವೀಲರ್ ಬರೋರು.
ಎಲ್ಲ ಪಾರ್ಕಿಂಗ್ ಆಗಿತ್ತು, ಬೈಕ್ಗಳು ಇರ್ತವೆ ತುಂಬಾ ಸರ್.
ಬೈಕ್ಗಳು ನಿಂತ್ಕೊಂತ ಸರ್ ಇದ್ರಾಗೆ.
ಒಳಗಡೆ
ಒಂದ್ ಹತ್ತು
ಹ್ಞೂ ಸರ್, ಒಳಗಡೆ
ಆಟೋ ಬಂದ್ರೆ ಒಳಗಡೆ ಹಾಕ್ತಾರೆ.
ಅದ್ರಾಗ ಒಂದ್ ಹತ್ತು, ಇದ್ರಾಗ ಒಂದ್ ಹತ್ತು ಬೈಕ್ಗಳು ನಿಂತ್ಕೊಂತ ಡೈಲಿಯ.
ಬೈಕ್ಗಳು ಇರ್ತವೆ, ಬೈಕ್ಗಳು ಇರ್ತವೆ ಸರ್ ಅದ್ರೊಳಗೆ.
ಅಲ್ಲ, ಇದು ದನಗಳು ಬರಲ್ಲ ಬಿಟ್ರೆ ಒಳಗಡೆ.
ಸೇಮ್ ಬರಲ್ಲ, ದನಗಳು ಬರಲ್ವಲ್ಲ, ಹಂಗಾಗಿದೆ ಇದು ಅಷ್ಟೇ.
ಮನುಷ್ಯ ಬರಲ್ಲ, ಅದು ಏನೇ ಇಲ್ಲ, ಬೈಕ್ಗಳೇ ನಿಂತಿರ್ತವೆ ಇದ್ರ ತುಂಬಾ.
ಬೈಕ್ಗಳು ನಿಲ್ಲಷ್ಟು ಆಗಿದೆ.
ಹ್ಞೂ ಸರ್.
ಅಂತ ಕಳ್ಳರನ್ನೆಲ್ಲ ನೀವು ಎಳಕ್ ಮಾಡ್ತೀರಲ್ಲಯ್ಯ, ನೀವು ದುಡ್ಡು ತಗೊಂತೀರಾ, ಎಳಕ್ ಮಾಡ್ತೀರಾ? ಮುಗಿಬೇಕು ಯಾಕರ್ಸಿ ಇವಾಗ.
ಈ ಕಳ್ಳರಿಗಲ್ಲ ಸರ್, ಈ ದೊಡ್ಡ ಕಳ್ಳರು ಇದಾರ ಸರ್ ಅಧಿಕಾರಿಗಳು, ಅವ್ರು ಏನು ಸರ್?
ನೀವು ಒಂದ್
ಹಾ,
ಸರ್
ನಿಮಿಷಪ್ಪ, ನೀವೆಲ್ಲ
ಈಗ
ಹೇಳ್ತಿರೋದು ದುಡ್ಡು ಇಸ್ಕೊಂಡು
ಯಂಗ್ಸ್ಟರ್ಸ್,
ನಾವು ಹೌದು ಸರ್,
ಹೊರ್ಟಾಗ.
ಒಂದ್ ನಿಮಿಷ ಕೇಳು. ನೀವೆಲ್ಲ ಯಂಗ್ಸ್ಟರ್ಸ್ ಅಲ್ಲ, ಎಲ್ಲ ಒಂದ್ ಇನ್ನೂರು ಜನ ಅಲ್ಲೋಗಿ ಪಂಚಾಯತ್ ಮುಂದೆ ರೆಡಿ ಕೂತ್ಕೊಳ್ರಿ. ಇದೆಲ್ಲ ಮಾಡಕ್ ನಾನಿದ್ದೀನಿ ನಿಮ್ ಜೊತೆಗೆ. ನೀವು ಆ ಕೆಲಸ ಮಾಡಲ್ಲ. ಆ, ನಮ್ಮವ್ ನೀವು ನಮ್ಮವ್ ಹಿಂಗೆ ಕಾಲ ಹಾಕೊಂಡಿರ್ತೀರ.
ಹ್ಞೂ ಸರ್, ನಾವು ಪಂಚಾಯತಿ ಹತ್ರ ಹೋಗಿ ಕೂತ್ಕೊಂಡ್ರೆ ಪೊಲೀಸ್ನವ್ರು ಬರ್ತಾರೆ, ನೀವು ಯಾರು ಅಧಿಕಾರ ಕೊಟ್ಟಿದ್ದು ಅಂತ ಅವರು ಬಂದು ಅನ್
ಹಾ
ಅವ್ರಿಗೆ ರಿಕ್ವೆಷನ್ ಕೊಡಿ ಸರ್, ನಾವು
ಮಾಡ್ತಾರೆ.
ಮೊದ್ಲೇ ರಿಕ್ವೆಸ್ಟ್ ಕೊಡಪ್ಪ, ಕೊಡ್ತಾರೆ ಅವರು.
ಶಾಂತಿಯುತವಾಗಿ ಮೊದಲೇ ರಿಕ್ವೆಸ್ಟು, ಶಾಂತಿಯುತ ಧರಣಿ ಮಾಡ್ತಾ ಇದ್ದೀವಿ, ಶಾಂತಿಯುತ ಧರಣಿ ಮಾಡ್ತೀವಿ ಮಾಡಿ.
ಅಲ್ಲ, ಅದ್ನೇ ಹೇಳ್ತಾರೆ, ಮೊದ್ಲೇ ಕೊಡು ಅರ್ಜಿ, ಕೊಡ್ತಾರೆ.
ಇವಾಗ ನಾನೇ ಬಂದಿದ್ದೀನಿ, ಡೇಟ್ ರಿಜಿಸ್ಟರ್ ಮಾಡ್ತೀನಿ, ಬಸ್ ಸ್ಟ್ಯಾಂಡ್ ಮಾಡ್ತೀನಿ, ನಿಮ್ಮ ಪಂಚಾಯತಿ ಮಾಡ್ತೀನಿ. ವರ್ಸ್ಟ್ ಜನ ಇವರು. ಆಮೇಲೆ ನೀವು ಜನ ಏ ಬಾಮ ಹಾಕ್ತೀನಿ, ಒಂದು ಹೆಂಗಸು ಒಂದು ಗಂಡು ಮಾಡಿಸ್ತೀನಿ ಸುಮ್ಮನೆ.
ಸರ್, ಫುಟ್ಪಾತ್ ಏನ್ ಸರ್, ಫುಟ್ಪಾತ್ ಸುಂಕದಿಂದನೇ ಹತ್ತು ಲಕ್ಷದವರೆಗೂ ಬರುತ್ತೆ ಸರ್ ಆದಾಯ ಇಲ್ಲಿ ಒಂದ್ ಇದನ್ನ ರೆಡಿ ಮಾಡಿಸ್ದಲ್ಲೇ.
ಅದು ಪ್ರಾಬ್ಲಮ್ ಏನು ಅಂದರೆ, ಇಲ್ಲಿ ನಮ್ಮ ಜನ ಓಟ್ ಹಾಕ್ಬೇಕಲ್ಲ ಇವ್ರಿಗೆಲ್ಲ. ಹೌದು, ಒಳ್ಳೇದ್ ನೋಡಿ ಮಾಡ್ಬೇಕ್ರಿ. ಕಳ್ಳರು ಮಾಡ್ತೀರ ನೀವು, ಅವ್ರು ಕಳ್ತನ ಮಾಡ್ತಾರೆ ಅಷ್ಟೇ. ನೀವು ಅವತ್ತೊಂದು ದಿವಸ ಓಟ್ಗೆ ಒಂದು ಸಾವಿರ ಎರಡು ಸಾವಿರ ಆಸೆ ಪಡ್ತೀರ, ಅವ್ರು ಐದು ವರ್ಷ ಲೂಟಿ ಹೊಡಿತಾರೆ ಅಷ್ಟೇ. ಸಿಂಪಲ್. ನಾವು ಬದಲಾವಣೆ ಆಗ್ಬೇಕು, ನಮ್ಮ ಸಮಾಜ ನಾವು ಬದಲಾವಣೆ ಆಗ್ಬೇಕು.
ನೀವು ಯಾರ್ಯಾರು ಇಸ್ಕಂತಿದ್ರೆ ಎಲ್ಲರಿಗೂ ಅನ್ವಯಿಸುತ್ತೆ ಇದು. ಹಾ.
ಏ ಎಂಜಿನ ಕಾಸು ನಾವು ಬದುಕಲ್ಲ ಮಕ್ಕಳು ಭಯ ಬರುತ್ತೆ
ಯಾರು ಬಂದು ಕೊಡ್ತಾರೋ ಯಾರು ಬಂದು ಕೊಡ್ತಾರೋ ಅಂತ
ಅಷ್ಟೇ. ನೈಟ್ ಕಾಯ್ತಾರೆ ಎರಡು ಕಡೆ ತಗೊಂಡು, ಅದು ಯಾವ ಜಸ್ಟ್ ಅವ್ರು ಹೊಡೆದು ಬಿಡ್ತಾರೆ.
ಹೌದು, ಅವ್ರು ವಾರ್ಡದಲ್ಲಿ ಇಲ್ಲಿ ಬಂದು ಯಾರು ಪ್ರಶ್ನೆ ಮಾಡಲ್ಲ, ಕೇಳಲ್ಲ.
ಅವ್ರು ಐದು ವರ್ಷ ಹೊಡ್ಕೊಂಡು ಹೋಗ್ತಾನೆ.
ನಮ್ಮಂತ ನಾವು ಸಂಘ ಸಮೇತ ನಾಲ್ಕು ಜನ ಕೇಳ್ತೀವಿ, ನಮ್ಮನ್ನ ಸೈಡ್ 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 ಆಫ್ ಮಾಡ್ತಾರೆ ಇಲ್ಲ ಅಷ್ಟೇ.
ಯಾರು ಕೇಳ್ತಾರೆ? ಅಲ್ಲ, ತಮಾಷೆನೇ ಇಬ್ರಾನ್, ತಮಾಷೆ ಏನು ಅಂದ್ರೆ ನಾವು
ಹೇಳಿ ನಾವು ನಿಷ್ಠುರ ಆಗ್ತೀವಿ ಸರ್. ಅಧಿಕಾರಿಗಳ ಹತ್ರ ನಿಷ್ಠುರ,
ಏನ್ ನಿಮ್ ರಾಜು, ನಾವ್ ಎಷ್ಟಿಂದ ಕೇಳ್ತಿರೋದು?
ಒಂದ್ ನಿಮಿಷ
ಜನಪ್ರತಿನಿಧಿಗಳ ಹತ್ರ ನಿಷ್ಠುರ, ಸಾರ್ವಜನಿಕರ ಹತ್ರ ನಿಷ್ಠುರ.
ಏಯ್ ಸ್ವಲ್ಪ ಕೇಳು,
ನಿಷ್ಠೂರ.
ಆಮೇಲೆ ಮನೇಲಿ ಬೈತಾರೆ ನಮಗೆ, ನಮ್ಮ ಹೆಂಗಸರೆಲ್ಲ.
ಏಯ್ ಸ್ವಲ್ಪ ಕೇಳು, ನೀನ ಸ್ವಲ್ಪ ಕೇಳು. ನೀನ್ ನಿಷ್ಠುರ ಆಗ್ತೀನಿ ಎದುರ್ತೀಯ, ಒಂದ್ ನಿಮಿಷ ಕೇಳು ಕೇಳು.
ಇಲ್ಲ ಆತರ ನಮಗೆ ಬೈದ್ರು ಪರವಾಗಿಲ್ಲ.
ನಾನು ನಿಷ್ಠುರ ಮಾಡ್ಕೊಂಡು ಇಲ್ಲಿ ಮುನ್ನೂರು ಎಕರೆ ಫಾರೆಸ್ಟ್ ಇವತ್ತು ಹೋಗಿ ಎಂಬತ್ನಾಲ್ಕು ಗಿಡ ಹಾಕ್ಕೊಂಡಿದ್ದೀನಿ.
ಇದೇನಪ್ಪ? ಹಾ ಇದೆ
ನಾನು ಎಂಟೈರ್ ಕರ್ನಾಟಕ ನಿಷ್ಠೂರ ಮಾಡ್ಕೊತಾ ಇದ್ದೀನಿ.
ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಅಲ್ಲ ಸರ್,
ಊರು ಒಂದ್ ನಿಮಿಷ ಇರಪ್ಪ, ಊರೂರು ತಿರುಗ್ತಾ ಇದ್ದೀನಿ. ಇಲ್ಲಿ ಬಂದಾಗ ನೀವು ನಮ್ಮ ಮೇಲೆ ಕೂಗಾಡ್ತೀರಾ.
ಮಳೆ ಬೆಳೆ ಆಗ್ತಿರೋದು ಏನು ಗೊತ್ತಾ ಸರ್?
ಯಾ
ನಿಮ್ಮಂತವ್ರು ಇರೋದಕ್ಕೆ ಆಗ್ತಿರೋದು. ಈ ಅಂತ ಬಾಪ್ ನಮ್ಮ ಮಕ್ಳು ಇರ್ತಿದ್ರೆ ಎಲ್ಲ ಆಗ್ತದೆ.
ಸರ್ ಇಲ್ಲಿ ನೋಡಿ ಸರ್, ಈ ತರ ಸ್ಟೇಟ್ಮೆಂಟ್ ಕೊಟ್ಟು ನಾವು ಈ ಥರದವು ಈ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಸರ್, ಎಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ನೋಡಿ ಸರ್ ಅವ್ರಿಗೆಲ್ಲ.
ಆಯ್ತಪ್ಪ, ಈಗ ನೀವು ನಮ್ ಲೋಕಾಯುಕ್ತಕ್ಕೆ
ಇದೊಂದು ಕಲ್ಸು
ಹಾ
ದೂರು ಕೊಟ್ಟಿರಲ್ಲ, ಈಗ ಸಾಹೇಬ್ರು ನೋಡಿದಾರಲ್ಲ.
ಒಂದು ಕಾಪಿ ಅಲ್ಲಪ್ಪ, ಇವ್ರು ಇಷ್ಟು ಜನ ನೀವು ಬದುಕಿ ಬೇರೆ ಸಾಧಕ್ ಮಾಡಬೇಡಿ.
ನೋಡಿ ಸರ್ ಇಲ್ಲಿ ಮತ್ತೆ ಇದು
ಒಂದು ಕವರ್ ತಂದು ಇಟ್ಕೊಳ್ಳಿ ಸರ್. ಒತ್ತೆಲ್ಲ ತಂದು ಕವರ್ ಹಾಕಿ ಸರ್, ನಾವು ತಗೊಂಡೋಗಿ ಅಲ್ಲಿ ಎಲ್ಲ ಬಿಸಾಕ್ತೀವಿ. ಅಲ್ಲಿ ಗಲೀಜ್ ಮಾಡಕ್ ಕೊಟ್ಟು ಸಪ್ರೇಟ್ ಜಾಗ ಇದೆ ತಾನೆ, ಸಾಯಂಕಾಲ ತಗೊಂಡೋಗಿ ಅಲ್ಲಿ ಹೋಗ್ತೀವಿ. ನೀವು ಬದುಕ್ಬೇಕು, ಬೇರೆಯವ್ರ ಪಾದ ಮಾಡಿ ಬದುಕಂಗಿಲ್ಲ ಅಲ್ವಾ? ಇದೆಲ್ಲ ನೀವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಎಲ್ಲ ಎತ್ತಾಕ್ಸ್ಬಿಡ್ತೀನಿ ನಾನು ಅಷ್ಟೇ.
ನಾನು ಕಸ ವಿಲೇವಾರಿಗೆ ಜಾಗ ನೋಡಿದ್ವಿ, ಇವ್ರು ಪಂಚಾಯತಿ ಅವರು ನಮಗೆ ತುಂಬಾ ದೂರ ಇದೆ ಅಂತ ಹೇಳಿದ್ರು.
ಅವ್ರು ಯಾರು ಹೇಳಕ್ಕೆ ಒಳ್ಳೆ ಜಾಗ ನೋಡಿ ಕೊಡ್ರಿ ನೀವು. ಅವರು ನನಗೆ ಇಂಥ ಎಂಟ್ರಿ ಬೇಕು, ನೀನು ತಂದ್ಕೊಡಕ್ಕಾಗತ್ತಾ? ನೀನು ಖರ್ಚು ಮಾಡು ತಗೋ.
ಅಲ್ಲ ಸರ್, ತಹಸೀಲ್ದಾರ್ ಆಗ್ಲಿ ಎ ಸಿ ಅವರು ಆಗ್ಲಿ.
ನಿಮ್ಮನ್ನು ಮಾಡ್ಸಲ್ಲ, ಏನ್ ಮಾಡ್ಬೇಕು? ಎಲ್ಲ ಜನಗಳಿರಮ್ಮ ಇನ್ಮೇಲೆ ಇಟ್ಕೋಬಾರ್ದು ಇಲ್ಲಿ. ಇವತ್ತಿನ ಇಲ್ಲಿ ಇಟ್ಕೊಳ್ಳಂಗಿಲ್ಲ, ಸೈಡಲ್ಲಿ ಇಟ್ಕೋಬೇಕು. ಇದು ಜನಗಳು ಓಡಾಡಕ್ಕೆ. ನೀನು ಅಂಗಡಿ ಇಟ್ಕೋಬ, ನಿನ್ನಂಗೆ ಎಲ್ಲರೂ ಬಂದ್ರೆ ಅಂಗಡಿ ಏನಾಗ್ಬೇಕು? ಹೇಳೋದ್ ಕೇಳ್ತೀಯಾ? ನಿನ್ನಂಗೆ ಎಲ್ಲರೂ ಹಾಕೊಂಡ್ಬಿಟ್ರೆ ಬಸ್ ಸ್ಟ್ಯಾಂಡ್ ಏನಾಗ್ಬೇಕು? ಅದೆಲ್ಲ ಇಲ್ಲ, ಸೈಡಲ್ಲಿ ಇಟ್ಕೋ, ಇಲ್ಲ ಎಲ್ಲ ತೆಗ್ದಾಕ್ಬಿಡ್ತೀನಿ. ನೀವು ಬದುಕ್ಬೇಕು. ಬೇರೆಯವ್ರು ಒಂದು ಜಾಗ
ಇಲ್ಲಿ ಇವನು ನೋಡಿ ಏನಂತ ನೋಡು.
ಬಸ್ ಸ್ಟ್ಯಾಂಡ್ ಇದು.
ಎಲ್ಲ ತಿನ್ನೋದು ಅಂಗಡಿಗಳೆಲ್ಲ ಖಾಲಿ ಮಾಡ್ಕೊಂಡು ಒಂದು ಡಬ್ಬ ಇಟ್ಕೊಳ್ಳಿ, ಗಲೀಜೆಲ್ಲ ಅದ್ರಲ್ಲಿ ಹಾಕ್ಬೇಕು. ತಗೊಂಡ ಸಾಯಂಕಾಲದ ಮೇಲೆ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ನೀವು ಇಲ್ಲೆಲ್ಲ ಹಿಂಗೆ ಇಟ್ಕೊಂಡ್ರೆ ನೀವು ವ್ಯಾಪಾರ ಆಗ್ಬೇಕು. ಇದು ನಿಮ್ದೇ ಗಲೀಜಲ್ವಾ ವಾಸನೆ. ಮನುಷ್ಯ ಅದು ತಗೊಳ್ಳೋದು ತಗೊಂಮೇಲೆ ದಿನಕ್ಕೆ ಜಾಸ್ತಿ ಆಗುತ್ತೆ ಖರ್ಚಿದು, ದಿನ ಹೋಗುತ್ತೆ. ಊಟ ಮಾಡೋ ಜನ ಚೆನ್ನಾಗಿ ತಿಂತಾರೆ ನೋಡಿ. ಅಲ್ಲೊಬ್ಬ ಇಲ್ಲೊಬ್ಬ ನೋಡಿ, ಯಾವ ಊರು ನೋಡಮ್ಮ, ಇನ್ಮೇಲೆ ಏನಿದ್ಯಾ? ಇದು ಜನಗಳ ಬಸ್ ಸ್ಟ್ಯಾಂಡ್, ನೀವು ಅಂಗಡಿ ಮಾಡಕ್ಕಲ್ಲ. ಬೇಡ ಇಟ್ಕೋಬೇಕು, ಸುಮ್ಮನೆ ಇಟ್ಕೊಳಂಗಿಲ್ಲ. ಇಟ್ಕೊಂಡ್ರೆ ಅರೆಸ್ಟ್ ಮಾಡ್ತೀವಿ ನಿಮ್ಮ. ನೋಡು ಅವ್ರು ಅವ್ರು ನೋಡಿ ನೀವು ಇಲ್ಲ ನಿಮ್ಗೆ ಯಾವ ಎಲ್ಲಿ ಇನ್ಸ್ಪೆಕ್ಟ್ರು
ಎಲ್ಲ ನಾಪತ್ತೆ, ಅವನು ನಾಪತ್ತೆ. ಎಲ್ಲಿ ಮರೆಗೌಡ?
ಎಲ್ಲೋದ ಎಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರು ನಿಮ್ಮ ನಾಲ್ಕು ಹುಷಾರು ಇಬ್ರು ಬರಕ್ಕೆ ಇನ್ಸ್ಪೆಕ್ಟರ್ ಬರಕ್ಕೆ
ಸರ್, ಬಿಟ್ಟರು ನಾಡಾಕ್ಬಿಟ್ರು ಸರ್ ನಮ್ದು. ನೋಡಿ ಸರ್, ಇಲ್ಲಿ ಒಂದ್ ಈ ಕಡೆ ಬರ್ರಮ್ಮ. ಈ ತರ ಮೊನ್ನೆ ಮೊನ್ನೆ ಒಂದು ಕೇಸ್ ಕಳ್ಸಿದ್ರು, ಇನ್ಸ್ಪೆಕ್ಟರ್ ಕಳ್ಸಿದ್ದಾರೆ ಸರ್. ಇವರು ನಿರ್ಗತಿಕರು ಫೋನ್ ಮಾಡಿದ್ರೆ ಒಮ್ಮ ಲೇಡೀಸ್ ಇತ್ತು ಸರ್ ಒಬ್ಬ.
ಅವರೇ ಖುದ್ದಾಗಿ ಕಾರ್ ಮಾರಿ ಕಳ್ಸಿದ್ದಾರೆ ಸರ್ ಒಬ್ರಿಗೆ.
ನಾನು ಶಿಶು ಅಭಿವೃದ್ಧಿ ಅಧಿಕಾರಿ ಫೋನ್ ಮಾಡಿದ್ರೆ, ಸಮಾಜ ಕಲ್ಯಾಣ ಇಲಾಖೆ ಫೋನ್ ಮಾಡಿದ್ರೆ ನಮಗೆ ಸಂಬಂಧ ಪಡಲ್ಲ, ರಾತ್ರಿ ನಮಗೆ ಸಂಬಂಧ ಪಡಲ್ಲ, ನಮಗೆ ಸಂಬಂಧ ಪಡಲ್ಲ.
ಮೇಡಮ್, ನಮ್ಮಲ್ಲಿ ಇದಿಲ್ವಾ?
ತಗೊಂಡೋಗಿ ಮಾಡ್ಸಿ.
ನಿರ್ಗತಿಕ ಕೇಂದ್ರ.
ಕಳಿಸಿ ಮೇಡಮ್.